ಪ್ರಪಂಚದಲ್ಲಿ ಒಂದು ಅದ್ಭುತವಾದ ಚರಿತ್ರೆ ಇದೆ. ಒಬ್ಬ ತಂದೆಗೆ ತನ್ನ ಮಗ ಅಂದ್ರೆ ಬಹಳ ಇಷ್ಟ. ಆ ತಂದೆಗೂ ಆ ಮಗನಿಗೂ ಒಂದು ಹವ್ಯಾಸವಿತ್ತು. ಅದೇನೆಂದರೆ ಪ್ರಪಂಚದಲ್ಲಿರುವಂತಹ ಅದ್ಭುತವಾದ ಚಿತ್ರಗಳನ್ನು ಶೇಖರಿಸುವಂಥದ್ದು. ಕೆಲವರಿಗೆ ಸ್ಟ್ಯಾಂಪ್ ಕಲೆಕ್ಟ್ ಮಾಡುವ ಹವ್ಯಾಸವಿರುತ್ತೆ, ಇನ್ನು ಕೆಲವರಿಗೆ ಬೇರೆ ಬೇರೆ ದೇಶಗಳ ಕಾಯಿನ್ಸ್ ಶೇಖರಿಸುವುದು ಹವ್ಯಾಸವಾಗಿರುತ್ತೆ, ಇನ್ನು ಕೆಲವರಿಗೆ ಈ ರೀತಿಯಾಗಿ ಚಿತ್ರಗಳನ್ನು, ಪ್ರಪಂಚ ಪ್ರಖ್ಯಾತ ಚಿತ್ರಗಳನ್ನು ಶೇಖರಿಸುವ ಹವ್ಯಾಸವಿರುತ್ತೆ. ಆ ತಂದೆಗೂ ಆ ಮಗನಿಗೂ ಪ್ರಪಂಚದಲ್ಲಿರುವಂತಹ ಶ್ರೇಷ್ಠವಾದ ಚಿತ್ರಗಳನ್ನು ಶೇಖರಿಸಿ ಆ ಚಿತ್ರಗಳನ್ನೆಲ್ಲ ತಮ್ಮ ಮನೆಯಲ್ಲಿ ಸುಂದರವಾಗಿ ಗೋಡೆಗಳಿಗೆ ನೇತಾಕಿದರು. ಬಹು ಬೆಲೆ ಬಾಳುವ ಚಿತ್ರಗಳಾಗಿದ್ದವು. ಬಹಳ ಬೆಲೆ ಕೊಟ್ಟು ಆ ಚಿತ್ರ ಖರೀದಿಸಿಕೊಳ್ತಾ ಇದ್ರು. ಯಾಕೆಂದ್ರೆ it's their interest, ಅದು ಅವರ ಹ್ಯಾಬಿಟ್ ಆಗಿತ್ತು. ಅದೇ ವೇಳೆಯಲ್ಲಿ ಒಂದು ಕರೆ ಬರುತ್ತೆ, ಏನೆಂದರೆ ದೇಶದಲ್ಲಿ ಯುದ್ಧ ಜರುಗುತ್ತಾ ಇದೆ ಎಂದು. ಅಷ್ಟೇ ಅಲ್ಲ, ದೇಶದಲ್ಲಿರುವಂತಹ ಯವನಸ್ಥರೆಲ್ಲರೂ ಸೇರಿ ದೇಶದ ಪರವಾಗಿ ಯುದ್ಧ ಮಾಡಲೇಬೇಕು ಎನ್ನುವಂತಹ ಕರೆ ಬಂದಿತ್ತು. ಆಗ ಮಗ ಹೇಳ್ತಾನೆ, ದೇಶಕ್ಕೋಸ್ಕರ, ದೇಶ ರಕ್ಷಣೆಗೋಸ್ಕರ ಅಪ್ಪ ನಾನು ಹೋಗ್ತೇನೆ, ಇದು ನನ್ನ ಜವಾಬ್ದಾರಿ ಅನ್ನುತ್ತಾನೆ. ಕಣ್ಮುಂದೆಯೇ ತನ್ನ ಮಗನು ತನ್ನ ದೇಶ ರಕ್ಷಣೆಗೋಸ್ಕರ ಯುದ್ಧಕ್ಕಾಗಿ ಹೋಗುವಾಗ ಬಹಳ ಹೆಮ್ಮೆ ಪಡ್ತಾನೆ. ಹೋಗ್ಬಾ ಮಗನೇ ಅನ್ನುತ್ತಾನೆ. ದೇಶ ರಕ್ಷಣೆಗೋಸ್ಕರ ಹೋಗು ಎಂದು ಆ ತಂದೆ ಹೇಳಿ ತನ್ನ ಮಗನನ್ನು ಕಳಿಸಿಕೊಡ್ತಾನೆ. ಹಾಗೆ ದಿನಗಳು ಕಳೆದವು, ವಾರಗಳು ಕಳೆದವು, ತಿಂಗಳುಗಳು ಕಳೆದವು. ತಾನು ಬಹಳವಾಗಿ ಪ್ರೀತಿಸಿದ ತನ್ನ ಏಕೈಕ ಮಗನ ಬಳಿಯಿಂದ ಯಾವ ವಾರ್ತೆ ಬರಲಿಲ್ಲ. ಆ ತಂದೆ ತನ್ನ ಏಕೈಕ ಮಗನಿಗೋಸ್ಕರ ಕಾಯುತ್ತಿರುವಾಗ, ಸಾವಿರ ಕಣ್ಣುಗಳಿಂದ ಕಾಯುತ್ತಿರುವಾಗ ಯಾರೋ ಒಬ್ರು ಬಂದು ಬಾಗಿಲು ತಟ್ತಾರೆ. ಬಾಗಿಲನ್ನು ತೆರೆದು ನೋಡಿದರೆ ಹೊರಗಡೆ ಒಬ್ಬ ಸೈನಿಕನು ಕಾಣಿಸುತ್ತಾನೆ. ಅಯ್ಯ, ಈ ಹೆಸರುಳ್ಳವರು ನೀವೇನಾ ಅಂದಾಗ, ಹೌದು ನಾನೇ ಅನ್ನುತ್ತಾನೆ. ನಿಮ್ಮ ಮಗನ ಹೆಸರು ಇದಾಗಿದೆಯಾ? ಹೌದು, ಅದೇ ಅದೇ ನನ್ನ ಮಗನ ಹೆಸರು ಅನ್ನುತ್ತಾನೆ. ತಕ್ಷಣವೇ ಅವನ ಕೈಯಲ್ಲಿರುವಂತಹ ಒಂದು ಚಾರ್ಟನ್ನು, ಫೋಲ್ಡ್ ಮಾಡಿರುವಂತಹ ಚಾರ್ಟನ್ನು ಓಪನ್ ಮಾಡ್ತಾನೆ. ಆ ಚಾರ್ಟನ್ನು ಆ ಮನೆಯೊಳಗಿರುವ ಆ ತಂದೆಗೆ ತೋರಿಸುತ್ತಾನೆ. ಈ ಹುಡುಗ ನಿಮ್ಮ ಮಗನಾಗಿದ್ದಾನ? ಹೌದು, ನನ್ನ ಮಗನಾಗಿದ್ದಾನೆ ಅನ್ನುತ್ತಾನೆ. ಆ ಪಿಕ್ಚರ್ ನೋಡಿದ ತಕ್ಷಣವೇ ಆ ತಂದೆಯ ಕಣ್ಣಲ್ಲಿ ಕಣ್ಣೀರು ಉಕ್ಕಿ ಹರಿಯುತ್ತಾ ಬರುತ್ತವೆ. ಈ ಮಗ ನನ್ನ ಮಗನನ್ನುತ್ತಾನೆ. ಹೇಗಿದ್ದಾನೆ?
ಅಂದಾಗ ಸೈನಿಕ ಹೇಳ್ತಾನೆ, ಅಯ್ಯ, ನಿಮ್ಮ ಮಗ ಅದ್ಭುತನಾಗಿದ್ದ, ಬಹಳ ಆತ್ಮಿಕ, ಎಲ್ಲರನ್ನೂ ಪ್ರೀತಿಸುವವನಾಗಿದ್ದ, ಎಲ್ಲರನ್ನು ಪ್ರೀತಿಸಿ ಎಲ್ಲರ ಕ್ಷೇಮ ಕೋರುತ್ತಿದ್ದ. ನಾನು ನಿಮ್ಮ ಮಗ ಸೇರಿ ಯುದ್ಧದಲ್ಲಿ ಪಾಲ್ಗೊಂಡಿರುವಾಗ, ಗನ್ ಶೂಟೌಟ್ ಜರುಗುವಾಗ, ನನ್ನ ಗನ್ನಿನಲ್ಲಿ ಬುಲೆಟ್ ಖಾಲಿಯಾದಾಗ, ಆ ಸಮಯದಲ್ಲಿ ಶತ್ರು ನನ್ನ ಮೇಲೆ ದಾಳಿ ಮಾಡುತ್ತಿರುವಾಗ ನನ್ನನ್ನು ತಕ್ಷಣವೇ ಪಕ್ಕಕ್ಕೆ ತಳ್ಳಿಹಾಕಿ ತಾನು ನನ್ನ ಶತ್ರುವನ್ನು ಎದುರಿಸುವ ಪ್ರಯತ್ನ ಮಾಡಿದನು. ಆ ಪ್ರಯತ್ನದಲ್ಲಿ ನನ್ನನ್ನು ರಕ್ಷಿಸಿದನು. ನಿಮ್ಮ ಮಗನು ತನ್ನ ಪ್ರಾಣ ಕಳ್ಕೊಂಡನು ಅಂದನು. ಏನು ಕೊಟ್ಟು ಋಣ ತೀರಿಸಿಕೊಳ್ಳಬೇಕೆಂದು ಗೊತ್ತಾಗದೆ ನಿಮ್ಮ ಮಗನನ್ನು ನಾನು ಜ್ಞಾಪಕ ಮಾಡಿಕೊಳ್ಳಬೇಕಂದುಕೊಂಡು ನಿಮ್ಮ ಮಗನನ್ನು ಇಗೋ ಈ ಒಂದು ಚಿತ್ರ ಬಿಡಿಸಿದ್ದೇನೆ ಅಂದನು. ಒಂದು ಚಿತ್ರ ನನ್ನ ಹತ್ರ ಇಟ್ಕೊಂಡಿದ್ದೇನೆ, ಮತ್ತೊಂದನ್ನು ನಿಮಗೆ ಬಹುಮಾನ ಕೊಡಲು ಬಂದಿದ್ದೇನೆ ಅಂದನು. ನಿಮ್ಮ ಮಗನು ಸಾಮಾನ್ಯನಾದವನಲ್ಲ, ನಿಮ್ಮ ಮಗನು ಇತರರಿಗೋಸ್ಕರ ಬಹಳವಾಗಿ ಪ್ರೀತಿಸಿ ಅವರಿಗೋಸ್ಕರ ತನ್ನ ಪ್ರಾಣವನ್ನು ಕೊಟ್ಟಂತಹ ಮಗನು ನಿಮ್ಮ ಮಗನು ಅಂದ. ಅದನ್ನು ತಿಳಿಯಪಡಿಸುವುದಕ್ಕಾಗಿ ಚಿತ್ರ ತಂದಿದ್ದೇನೆ ಅಂದನು. ಆ ಚಿತ್ರವನ್ನು ನೋಡುತ್ತಾ ಆ ತಂದೆ ಬಹಳ ಪ್ರಲಾಪಿಸುತ್ತಾನೆ. ಅದೇ ಸಮಯದಲ್ಲಿ ತನ್ನ ಮಗನ ವಿಷಯದಲ್ಲಿ ಹೆಮ್ಮೆ ಪಡ್ತಾನೆ. ಕೆಲವು ವರ್ಷಗಳು ಕಳೆದು ಹೋಗ್ತವೆ. ಆನಂತರ ಆ ತಂದೆ ಕೂಡ ತನ್ನ ಮಗನನ್ನು ನೆನೆಸಿಕೊಂಡು ಕೊರಗಿ ಕೊರಗಿ ಸಾಯುತ್ತಾನೆ. ವಿಶಾಲವಾದ ಪ್ಯಾಲೇಸ್ ಅವರಿಗಿತ್ತು. ಆ ಪ್ಯಾಲೇಸ್ ತುಂಬಾ ಬೆಲೆ ಬಾಳುವ ಚಿತ್ರಗಳಿದ್ದವು. ಈಗ ಆ ಪ್ಯಾಲೇಸ್, ಆ ಚಿತ್ರಗಳು, ಆ ಸೊತ್ತು ಯಾರು ಸ್ವಾಧೀನ ಮಾಡಿಕೊಳ್ಳುತ್ತಾರೆ? ಕೊನೆಗೆ ಸರ್ಕಾರದವರು ನಿರ್ಣಯ ತೆಗೆದುಕೊಂಡದ್ದೇನೆಂದರೆ ಹರಾಜು ಹಾಕೋಣ ಅನ್ನುತ್ತಾರೆ. ಯಾರು ಕೊಂಡುಕೊಳ್ಳುತ್ತಾರೋ ಅವರಿಗೆ ಕೊಡೋಣ ಅಂದುಕೊಂಡು ಹರಾಜಿಗಾಗಿ ಕರೆಯುತ್ತಾರೆ. ಪ್ರಪಂಚದ ನಾಲ್ಕು ಮೂಲೆಯಿಂದ ಹರಾಜಿನಲ್ಲಿ ಪಾಲ್ಗೊಳ್ಳುವುದಕ್ಕಾಗಿ ಬಹಳ ಜನ ಬಂದ್ರು. ಯಾರು ಬಂದ್ರು ಗೊತ್ತಾ? ಈ ಚಿತ್ರಗಳೆಲ್ಲ ಕೊಂಡುಕೊಳ್ಳಬೇಕು, ಯಾಕೆಂದರೆ ಅವು ಬಹು ಬೆಲೆ ಬಾಳುವ ಚಿತ್ರಗಳಾಗಿವೆ. ಅವುಗಳನ್ನು ಎಷ್ಟು ಬೆಲೆ ಆದರೂ ಕೂಡ ಕೊಂಡುಕೊಳ್ಳಬೇಕು. ತಿರುಗಿ ಅವುಗಳನ್ನು ಕೋಟಿ ಕೋಟಿಯಲ್ಲಿ ಮಾರಬಹುದು. ಆ ಮನೆಯೊಂದಿಗೂ ಮನೆಯಲ್ಲಿರುವ ಚಿತ್ರಗಳೊಂದಿಗೂ ವ್ಯಾಪಾರ ಮಾಡಬೇಕು, ಬಯಸಿ ಮನೆ ಕೊಂಡುಕೊಳ್ಳಬೇಕು, ಲಾಭ ಪಡೆಯಬೇಕು ಎಂದು ಬಹಳ ಜನರು ಆ ಹರಾಜಿಗೋಸ್ಕರ ಬರುತ್ತಾರೆ. ಆ ಹರಾಜು ಕಾರ್ಯಕ್ರಮ ನಡೆಸುವಂತಹ ಅಧಿಕಾರಿಗಳು ಬರುತ್ತಾರೆ. ಹಾಗೆಯೇ ಈ ಮನೆಗೆ ಸಂಬಂಧಪಟ್ಟ ಲಾಯರ್ ಕೂಡ ಬರುತ್ತಾನೆ. ಅಧಿಕಾರಿಗಳು ಲಾಯರ್ ಜೊತೆ ಮಾತಾಡ್ತಾರೆ. ಆ ನಂತರ ಅಧಿಕಾರಿಗಳು ಮೊದಲು ಒಂದು ಚಿತ್ರವನ್ನು ತರುತ್ತಾರೆ. ಆ ಚಿತ್ರ ಯಾರದ್ದು ಗೊತ್ತಾ? ಆ ತಂದೆ ಬಹಳವಾಗಿ ಪ್ರೀತಿಸಿದ ಆ ಮಗನ ಚಿತ್ರ ಅದಾಗಿತ್ತು. ಆ ಚಿತ್ರವನ್ನು ಆ ಆಕ್ಷನ್ ಹೇಳುವಂತವರು ಹಿಡ್ಕೊಳ್ತಾರೆ. ಹಿಡ್ಕೊಂಡು ಹೇಳ್ತಾರೆ, ಮೊದಲು ಈ ಚಿತ್ರವನ್ನು ಹರಾಜಿಗೆ ಹಾಕ್ತಿದ್ದೇವೆ, ಯಾರು ಕೊಂಡುಕೊಳ್ತೀರಿ ಮನೆ ಯಜಮಾನನ ಮಗನ ಚಿತ್ರ? ಈ ಚಿತ್ರವನ್ನು ಯಾರು ಕೊಂಡುಕೊಳ್ತೀರಿ? ಅವರಿಗೆ ಬೇಕಾದದ್ದು ಯವನಸ್ಥನ ಚಿತ್ರವಲ್ಲ, ಅವರಿಗೆ ಬೇಕಾದದ್ದು ಈ ತಂದೆ ಬಹಳವಾಗಿ ಪ್ರೀತಿಸಿದ ಆ ಮಗನಲ್ಲ. ಅವರಿಗೆ ಬೇಕಾದದ್ದು ಆ ತಂದೆ ಮಗ ಶೇಖರಿಸಿಟ್ಟಿರುವಂತಹ ಆಸ್ತಿ, ಅವರು ಶೇಖರಿಸಿಟ್ಟಿರುವಂತಹ ಆ ಚಿತ್ರಗಳು ಬೇಕಾಗಿದ್ದುವು, ಆ ಬಿಲ್ಡಿಂಗ್ ಬೇಕಾಗಿತ್ತು, ಅವರ ಆಸ್ತಿ ಬೇಕಾಗಿತ್ತು. ಅದಕ್ಕೋಸ್ಕರವೇ ಅಲ್ಲಿಗೆ ಬಂದಿದ್ರು.
ಈ ಮಗನ ಚಿತ್ರವನ್ನು ಯಾರಾದರೂ ಕೊಂಡುಕೊಳ್ಳುತ್ತೀರಾ ಎಂದು ಕೇಳಿದ್ರೆ ಯಾರೂ ಕೊಂಡುಕೊಳ್ಳಲಿಲ್ಲ. ಕನಿಷ್ಠ ನೂರು ರೂಪಾಯಿಗೆ ಯಾರಾದರೂ ಕೊಂಡುಕೊಳ್ತೀರಾ ಅಂತ ಕೇಳಿದ್ರೆ ಯಾರೂ ಕೊಂಡುಕೊಳ್ಳಲಿಲ್ಲ. ಎಲ್ಲರೂ ಪರಸ್ಪರ ನೋಡಿಕೊಳ್ತಾ ಇದ್ರು. ನಂತರ ಮಾತಾಡಿ ಹೇಳ್ತಾರೆ, ಆ ಚಿತ್ರ ಪಕ್ಕಕ್ಕೆ ತಳ್ಳಿರಿ, ಉಳಿದ ಬೇರೆ ಸಂಪತ್ತಿನ ಕುರಿತಾಗಿ ಹರಾಜು ಹಾಕಿರಿ ಅನ್ನುತ್ತಾರೆ. ಆದರೆ ಹರಾಜಾಗುವ ವ್ಯಕ್ತಿ ಹೇಳ್ತಾನೆ, ಹಾಗೆ ನಡೆಯೋದಿಲ್ಲ. ಈ ಮಗನ ಚಿತ್ರವನ್ನು ಮೊದಲು ನಾವು ಹರಾಜು ಹಾಕಲೇಬೇಕು, ಆನಂತರವೇ ಮುಂದಿನ ಕಾರ್ಯವೆಲ್ಲ ಆರಂಭವಾಗ್ತದೆ ಅಂದಾಗ ಯಾರೂ ಅದನ್ನು ಕೊಂಡುಕೊಳ್ಳಲಿಲ್ಲ. ಕನಿಷ್ಠ ನೂರು ರೂಪಾಯಿಗಾಗಲಿ ಯಾರಾದರೂ ಈ ಮಗನ ಚಿತ್ರ ಕೊಂಡುಕೊಂಡು ಸ್ವಾಧೀನ ಮಾಡಿಕೊಳ್ಳುವವರಿಲ್ಲವೋ ಎಂದು ಬೇಸರವಾಗುವಾಗ ಅಷ್ಟರಲ್ಲಿ ಆ ಮನೆಯಲ್ಲಿ ಕೆಲಸ ಮಾಡುವ ಒಂದು ಹುಡುಗಿ ಆ ಮಗನ ಚಿತ್ರ ಯಾರು ಕೊಂಡುಕೊಳ್ಳಲಾರದೇ ಇರುವುದನ್ನು ನೋಡಿ ಆಕೆ ಮುಂದಕ್ಕೆ ಬಂದು, ಅಯ್ಯ, ನೂರು ರೂಪಾಯಿಗೂ ಕೂಡ ಈ ಅದ್ಭುತನಾದ ಈ ಮಗನ ಚಿತ್ರವನ್ನು ಕೋರಿಕೊಳ್ಳುತ್ತಾ ಇಲ್ವಲ್ಲ, ಈ ಮಗನನ್ನು ಕಂಡ್ರೆ ನನ್ನ ಯಜಮಾನನಿಗೆ ಪ್ರಾಣ. ನಮ್ಮ ಯಜಮಾನನು ತನ್ನ ಮಗನು ಸತ್ತ ನಂತರ ಅವನನ್ನು ನೆನೆಸಿಕೊಂಡು ಬಹಳ ಕೊರಗಿದ. ಈ ಮಗನು ದೇಶ ರಕ್ಷಣೆಗೋಸ್ಕರ ತನ್ನ ಪ್ರಾಣವನ್ನೇ ತ್ಯಾಗ ಮಾಡಿದನು. ಅಂತಹ ಮಗನ ಚಿತ್ರ ಇವರು ಕೊಂಡುಕೊಳ್ತಾ ಇಲ್ವಲ್ಲ, ಅವರು ಕೊಂಡುಕೊಂಡಿಲ್ಲ ಅಂದ್ರೂ ಪರವಾಗಿಲ್ಲ, ಕೊನೆ ಪಕ್ಷ ನಾನಾದರೂ ಅದನ್ನು ಕೊಂಡುಕೊಳ್ತೇನೆ, ಆ ಮಗನ ಚಿತ್ರ ಖರೀದಿಸುತ್ತೇನೆ ಅಂದಳು. ಹೀಗೆ ಹೇಳಿ ಆ ಮಗನ ಚಿತ್ರವನ್ನು ಆ ಬಡ ಮನೆ ಕೆಲಸದ ಹುಡುಗಿ ಕೊಂಡುಕೊಳ್ಳುತ್ತಾಳೆ. ಯಾವಾಗ ಆ ಬಡ ಹುಡುಗಿ, ಆ ಮನೆ ಕೆಲಸದ ಹುಡುಗಿ ಆ ಮಗನ ಚಿತ್ರವನ್ನು ಸ್ವಂತವಾಗಿ ಮಾಡಿಕೊಂಡಳು, ಆ ಹರಾಜಿಗೆ ಬಂದಂಥವ್ರು ಅಂದ್ಕೊಳ್ತಾರೆ, ಸಾಕಪ್ಪ, ಪೀಡ ಹೊರಟೋಯ್ತು ಎಂದು. ಆ ಬೇಡವಾದ ಚಿತ್ರ ಹರಾಜಾಗ್ಬಿಟ್ಟಿತು, ಇನ್ನು ಬೇರೆ ಚಿತ್ರ ನಾವು ಕೊಂಡುಕೊಳ್ಳಬಹುದು ಅಂದ್ಕೊಂಡು ಹೇಳ್ತಾರೆ. ಈಗ ಬೇರೆ ಚಿತ್ರಗಳನ್ನು ಹರಾಜು ಹಾಕಿರಿ ಅನ್ನುತ್ತಾರೆ. ಆ ಹರಾಜು ಹಾಕುವಂತಹ ಅಧಿಕಾರಿ ಹೇಳ್ತಾನೆ, ದಯವಿಟ್ಟು ಎಲ್ಲರೂ ಕೇಳಿರಿ, ಈಗ ಈ ಹರಾಜು ಕಾರ್ಯಕ್ರಮ ಮುಕ್ತಾಯವಾಯಿತು. ಅದೇನು ಈ ಮನೆ ತುಂಬಾ ಕೋಟಿ ರೂಪಾಯಿ ಬೆಲೆ ಬಾಳುವ ಚಿತ್ರಗಳಿವೆ, ಕೋಟ್ಯಾಂತರ ಬೆಲೆ ಬಾಳುವಂತಹ ಈ ಪ್ಯಾಲೇಸ್ ಇದೆ, ಈ ಬಿಲ್ಡಿಂಗ್ ಇದೆ, ಇದರೊಳಗೆ ಇಷ್ಟೊಂದು ಸಂಪಾದನೆ ಇರುವಾಗ ಹರಾಜು ಮುಕ್ತಾಯವಾಯ್ತು ಅನ್ನುತ್ತೀರಲ್ಲ? ಎಸ್, ಹರಾಜು ಮುಕ್ತಾಯವಾಯಿತು. ಯಾಕೆಂದರೆ ಈ ಮನೆಯಲ್ಲಿರುವ ತಂದೆ ಸಾಯುತ್ತಿರುವಾಗ ಆಸ್ತಿಯ ಹಕ್ಕುಪತ್ರ ಬರೆಸಿ ಸತ್ತನು. ಏನೆಂದರೆ, ನನ್ನ ಆಸ್ತಿ, ನನ್ನ ಸಂಪಾದನೆ, ನನಗಿರುವ ಸಮಸ್ತವೂ ನನ್ನ ಮಗನನ್ನು ಕೋರಿಕೊಳ್ಳುವವರಿಗೆ ನಾನು ಉಚಿತವಾಗಿ ಕೊಡುತ್ತೇನೆ ಎಂದು ಆ ತಂದೆ ಬರೆಸಿ ಸತ್ತನು. ಹಾಗಾಗಿ ಬಡ ಹುಡುಗಿಗೆ ಈ ಸಮಸ್ತವನ್ನು ಒಪ್ಪಿಸುತ್ತಿದ್ದೇವೆ ಅಂದರು. ಪ್ರಿಯ ಸಹೋದರ ಸಹೋದರಿಯರೇ, ಆ ಬಡ ಹುಡುಗಿ ಆಸ್ತಿಯನ್ನು ಕೋರಿಕೊಳ್ಳಲಿಲ್ಲ, ಆ ಬಡ ಹುಡುಗಿ ಸಂಪತ್ತನ್ನು ಕೋರಿಕೊಳ್ಳಲಿಲ್ಲ. ಆ ಬಡ ಹುಡುಗಿ ತಂದೆ ಬಹಳವಾಗಿ ಪ್ರೀತಿಸಿದ ಆ ಮಗನನ್ನು ಕೋರಿಕೊಂಡಳು. ಫಲಿತವಾಗಿ ಆ ಮಗನೊಂದಿಗೆ ಎಲ್ಲವನ್ನೂ ಹೊಂದಿಕೊಳ್ಳುತ್ತಾಳೆ. ಇದು ನಿಜವಾಗಿರುವಂತಹ ಸುವಾರ್ತೆ, ಶುಭವಾರ್ತೆಯಾಗಿದೆ. ನೀವು ಕೂಡ ಕೋರಿಕೊಳ್ಳಬೇಕಾದದ್ದು ದೇವರು ನಿಮಗೋಸ್ಕರ ಕಳುಹಿಸಿರುವ ನಮ್ಮ ಕರ್ತನಾದ ಯೇಸು ಕ್ರಿಸ್ತನನ್ನು. ಆ ಕರ್ತನಾದ ಯೇಸು ಕ್ರಿಸ್ತನನ್ನು ನೀವು ಕೋರಿಕೊಳ್ಳುವುದಾದರೆ ಆತನನ್ನು ನಿಮ್ಮ ರಕ್ಷಕನಾಗಿ ದೇವರಾಗಿ ಅಂಗೀಕರಿಸುವುದಾದರೆ ಆತನ ಮುಖಾಂತರವಾಗಿ ಸಕಲ ಆಶೀರ್ವಾದಗಳನ್ನು, ಸಕಲ ಸಮೃದ್ಧಿಯನ್ನು ದೇವರು ಅನುಗ್ರಹಿಸುತ್ತಾರೆ. ಹಾಗೆ ಮಾಡಲಾರದೆ, ಆ ದೇವರನ್ನು ಕೋರಿಕೊಳ್ಳದೆ, ಆತನು ಅನುಗ್ರಹಿಸುವ ಪಾಪ ಕ್ಷಮಾಪಣೆ ಕೋರಿಕೊಳ್ಳದೆ, ಆತನು ಅನುಗ್ರಹಿಸುವಂತಹ ನಿತ್ಯ ಜೀವವನ್ನು ಕೋರಿಕೊಳ್ಳದೆ, ಆತನು ಅನುಗ್ರಹಿಸುವ ಸ್ವಸ್ಥತೆಗೋಸ್ಕರವೋ, ಆತನು ಅನುಗ್ರಹಿಸುವ ವರಗಳಿಗೋಸ್ಕರವೋ, ಆತನು ಅನುಗ್ರಹಿಸುವ ಆಶೀರ್ವಾದಗಳಿಗೋಸ್ಕರವೋ ನೀವು ದೇವರ ಬಳಿಗೆ ಬರುವ ಪ್ರಯತ್ನ ಮಾಡುವುದಾದರೆ ವ್ಯರ್ಥ. ಉದಾಹರಣೆಗೆ, ಕಣ್ಣಿಲ್ಲದ ಒಬ್ಬ ಕುರುಡನಾದ ಸಹೋದರನಿದ್ದಾನ ಅಂದುಕೊಳ್ಳಿರಿ. ಅವನ ಮುಂದೆ ನೀವು ಕಾಯಿನ್ಸ್ಗಳನ್ನು ಹಾಕಿರಿ, ಕೋಟಿ ರೂಪಾಯಿ ಚೆಕ್ಕನ್ನು ಹಾಕಿರಿ. ಅವನ ಮುಂದೆ ಇವೆರಡಿಟ್ಟು ತಕೋ ಅಂತ ಹೇಳಿದ್ರೆ ಪಾಪ ಆ ವ್ಯಕ್ತಿ ಕುರುಡನಾಗಿರುವುದರಿಂದ, ಇಲ್ಲವೇ ಬ್ಲ್ಯಾಂಕ್ ಚೆಕ್ಕನ್ನು ಕೂಡ ಇಟ್ಟು ನೋಡಿ, ಆ ಚೆಕ್ಕನ್ನು ಮುಟ್ಟಿ ಪಕ್ಕಕ್ಕೆ ತಳ್ಳುತ್ತಾನೆ. ಕುರುಡನಾಗಿರುವುದರಿಂದ ಸ್ಪರ್ಶದ ನಿಮಿತ್ತ ಆ ಕಾಯಿನ್ಸ್ಗಳನ್ನೇ ತಕ್ಕೊಳ್ತಾನೆ, ಅಷ್ಟೇ ಸಾಕಂದುಕೊಳ್ತಾನೆ. ಆದರೆ ವಾಸ್ತವದಲ್ಲಿ ಅವನು ಯಾವುದನ್ನು ಕಳೆದುಕೊಳ್ಳುತ್ತಾನೆ ಗೊತ್ತಾ? ಕೋಟ್ಯಾಂತರ ರೂಪಾಯಿ ಹೊಂದಬೇಕಾಗಿರುವಂತಹ ಬ್ಲ್ಯಾಂಕ್ ಚೆಕ್ ಅನ್ನು ಕಳ್ಕೊಳ್ಳುತ್ತಾನೆ. ಕಾರಣ, ಅವನಿಗೆ ಕಣ್ಣು ಕಾಣಿಸುವುದೇ ಇಲ್ಲ. ಹಾಗೆಯೇ ನಮ್ಮಲ್ಲಿ ಬಹಳ ಜನರು ಆತ್ಮೀಕ ಕುರುಡರಾಗಿದ್ದಾರೆ. ದೇವರು ನಿಮಗೋಸ್ಕರ ನನಗೋಸ್ಕರ ಬ್ಲ್ಯಾಂಕ್ ಚೆಕ್ಕಿಗಿಂತಲೂ ಶ್ರೇಷ್ಠವಾದ ತನ್ನ ಮಗನನ್ನೇ ನಮಗೆ ಬೇಕಾಗಿರುವ ಪ್ರತಿ ಅಗತ್ಯತೆ ಪೂರೈಸುವುದಕ್ಕಾಗಿ ಆತನನ್ನು ನಿಮಗೋಸ್ಕರ ನನಗೋಸ್ಕರ ಈ ಲೋಕಕ್ಕೆ ರಕ್ಷಕನಾಗಿ ಕೊಟ್ಟನು. ಆತನನ್ನೇ ನೀವು ಕೋರಿಕೊಳ್ಳುವುದಾದರೆ, ಆತನೇ ಬೇಕು ಎಂಬುದಾಗಿ ಆತನನ್ನು ಬೇಡಿಕೊಳ್ಳುವುದಾದರೆ, ಆ ಯೇಸುವಿನೊಂದಿಗೆ ನೀವು ಸಮಸ್ತವನ್ನು ಹೊಂದಿಕೊಳ್ಳುತ್ತೀರಿ. ಯಾಕೆ ದೇವರ ಸನ್ನಿಧಿಗೆ ನೀವು ಹೋಗ್ತೀರಿ? ವರ ಕೊಡುವ ದೇವರಿಗೋಸ್ಕರವೋ ಇಲ್ಲವೇ ದೇವರು ಕೊಡುವ ವರಗಳಿಗೋಸ್ಕರವೋ? ಕೇಳಿರಿ, ವರ ಕೊಡುವ ದೇವರಿಗೋಸ್ಕರ ದೇವರ ಸನ್ನಿಧಿಗೆ ನೀವು ಬರುವುದಾದರೆ ನಿಮ್ಮ ಆತ್ಮಿಕ ಯಾತ್ರೆಯಲ್ಲಿ ಕಷ್ಟ ಬಂದರು, ಬಾಧೆ ಬಂದರು, ಶ್ರಮೆ ಬಂದರು, ಬೇರೆ ಏನೇ ಬಂದರು ನೀವು ಎಂದಿಗೂ ಕೂಡ ಹಿಂಜರಿಯುವುದಿಲ್ಲ, ಎಡವಿ ಬೀಳುವುದಿಲ್ಲ, ಬೇಸರಗೊಳ್ಳುವುದಿಲ್ಲ, ದೇವರನ್ನು ಬಿಟ್ಟು ಹೊರಟು ಹೋಗಲ್ಲ. ಯಾಕೆ ಗೊತ್ತಾ? ನೀವು ದೇವರಿಗೋಸ್ಕರ ಬಂದಿರುವುದರಿಂದ. ಹಾಗೆ ಯೋಬನು ದೇವರನ್ನು ಪ್ರೀತಿಸಿದ, ದೇವರ ಸನ್ನಿಧಿಯನ್ನು ಪ್ರೀತಿಸಿದ, ದೇವರ ಸಹವಾಸವನ್ನು ಪ್ರೀತಿಸಿದ. ದೇವರು ಕೊಡುವ ವರಗಳಿಗಾಗಿ ದೇವರ ಬಳಿಗೆ ಹೋಗಲಿಲ್ಲ. ಫಲಿತವಾಗಿ ಶ್ರಮೆ ಬಂದರು, ಕಷ್ಟ ಬಂದರು, ಬೇರೆ ಏನೇ ಬಂದರು ದೇವರನ್ನು ಬಿಟ್ಟು ಬಿಡದೆ ನಂಬಿಗಸ್ತಿಕೆಯನ್ನು ತೋರಿಸಿದ. ಫಲಿತವಾಗಿ ಏನಾಯಿತು? ಪರೀಕ್ಷೆಯಲ್ಲಿ ಪಾಸಾದನು. ಏನ್ ಜರುಗಿತು? ಎರಡರಷ್ಟು ಆಶೀರ್ವಾದ ಹೊಂದಿಕೊಂಡನು. ಹಾಗೆ ಚರಿತ್ರೆಯಲ್ಲಿ ದಾಖಲೆಗೊಂಡನು. ಈ ದಿನ ಇದೆಲ್ಲ ಯಾಕೆ ಹೇಳ್ತಿದ್ದೇನೆ ಗೊತ್ತಾ? ಆತ್ಮಿಕ ಯಾತ್ರೆಯಲ್ಲಿ ಪರೀಕ್ಷೆಗಳಿರುತ್ತವೆ.
ಒಂದು ಕಡೆ ದೇವರಿಂದ ನೀವು ಪರಿಶೋಧಿಸಲ್ಪಡಬಹುದು, ಇನ್ನೊಂದು ಕಡೆ ಸೈತಾನನಿಂದ ಶೋಧಿಸಲ್ಪಡಬಹುದು. ನೀವು ಕೂಡ ಒಂದು ವೇಳೆ ಶೋಧಿಸಲ್ಪಡುವುದಾದರೆ, ಆ ಶೋಧನೆಗಳನ್ನು ಜಯಿಸುವುದಾದರೆ ಯೋಸೇಫನ ಹಾಗೆ ಬಹಳವಾಗಿ ಆಶೀರ್ವದಿಸಲ್ಪಡುತ್ತೀರಿ. ಒಂದು ವೇಳೆ ದೇವರಿಂದ ಪರಿಶೋಧಿಸಲ್ಪಟ್ಟಾಗ ಆ ಪರಿಶೋಧನೆಯಲ್ಲಿ ನೀವು ಸ್ಥಿರವಾಗಿ ನಿಲ್ಲುವುದಾದರೆ ಆ ಯೋಬನ ಹಾಗೆ ಎರಡರಷ್ಟು ಆಶೀರ್ವಾದ ಹೊಂದಿಕೊಳ್ತೀರಿ. ಆ ದಿನ ಅಬ್ರಹಾಮನು ಪರಿಶೋಧಿಸಲ್ಪಡುತ್ತಾನೆ. ಯಾವುದರಿಂದ? ಶ್ರಮೆಗಳಿಂದ, ಬರಗಾಲದಿಂದ, ಕಷ್ಟದಿಂದ ಪರಿಶೋಧಿಸಲ್ಪಡ್ತಾನೆ. ಪರಿಸ್ಥಿತಿಗಳೆಲ್ಲ ತಲೆ ಕೆಳಗಾಗುತ್ತವೆ, ಗೊಂದಲಕ್ಕೊಳಗಾಗ್ತಾನೆ. ಏನ್ ಮಾಡಬೇಕು ಗೊತ್ತಾಗೋದಿಲ್ಲ. ಹೇಗೆ ತನ್ನ ಕುಟುಂಬ ಪೋಷಿಸಿಕೊಳ್ಳಬೇಕೆಂದು ಅರ್ಥವಾಗ್ತಿರ್ಲಿಲ್ಲ. ಆಹಾರವಿಲ್ಲದ ಪರಿಸ್ಥಿತಿ ಇತ್ತು. ಎಲ್ಲಿಯೂ ನೀರು ದೊರಕುತ್ತಾ ಇಲ್ಲ, ಎಲ್ಲಿಯೂ ಬೆಳೆಗಳು ಬೆಳೆಯುತ್ತಾ ಇಲ್ಲ, ಎಲ್ಲಿಯೂ ಆಹಾರ ದೊರಕುತ್ತಾ ಇಲ್ಲ. ಆ ಕಡೆ ನೀರಿಲ್ಲದೆ, ಇನ್ನೊಂದು ಕಡೆ ಆಹಾರವಿಲ್ಲದೆ ತನ್ನ ಪಶುಗಳನ್ನು ಸಾಕುವುದು ಕಷ್ಟವಾಗಿ, ಅವುಗಳಿಗೆ ನೀರು ಕುಡಿಸಲು ಕಷ್ಟವಾಗಿ, ತಾವು ಕೂಡ ಬದುಕಲು ಕಷ್ಟವಾಗಿ, ಏನ್ ಮಾಡಬೇಕು ಗೊತ್ತಾಗದೆ ಮಧ್ಯದಲ್ಲಿ ಸಿಲುಕಿ ಅಂತಹ ಒಂದು ದುರ್ಗತಿಯ ಪರಿಸ್ಥಿತಿಯಿಂದ ಅಬ್ರಹಾಮನು ಹಾದು ಹೋಗಬೇಕಾದಾಗ ಏನ್ ಮಾಡಬೇಕಿತ್ತು ಹೇಳಿ? ಈ ದಿನ ನಮ್ಮ ಮಧ್ಯೆ ಯಾರಾದ್ರಿದ್ದೀರಾ? ಬ್ರದರ್, ನನ್ನ ಪರಿಸ್ಥಿತಿ ಕೂಡ ಹಾಗೆ, ಏನ್ ಮಾಡಬೇಕೆಂದು ಗೊತ್ತಾಗ್ತಿಲ್ಲ, ಏನ್ ಮಾಡಬೇಕೆಂದು ಅರ್ಥವಾಗ್ತಿಲ್ಲ. ಎಲ್ಲಿ ನೋಡಿದರೂ ಶ್ರಮೆಗಳಿವೆ, ಕಷ್ಟಗಳಿವೆ, ಆರ್ಥಿಕ ಸಮಸ್ಯೆಗಳಿವೆ, ಅನರ್ಥಗಳು, ಅವಮಾನಗಳಿವೆ, ಅಪನಿಂದನೆಗಳಿವೆ, ಅಪಹಾಸ್ಯಗಳಿವೆ. ಇವೆಲ್ಲವುಗಳ ಮಧ್ಯದಲ್ಲಿ ಏನ್ ಮಾಡಬೇಕೆಂದು ನನಗೆ ಅರ್ಥವಾಗ್ತಿಲ್ಲ, ಯಾವ ದಿಕ್ಕು ತೋಚುತ್ತಾ ಇಲ್ಲ ಎಂದು ಹೇಳುವ ಇಂತಹ ಪರಿಸ್ಥಿತಿ ಹಾದು ಹೋಗುವವರಿದ್ದೀರಾ? ಹಾಗಾದರೆ ಕೇಳಿ, ಗಮನ ಕೊಟ್ಟು ಕೇಳಿರಿ. ಇಂತಹದೇ ಪರಿಸ್ಥಿತಿಯಿಂದ ಆ ದಿನ ಅಬ್ರಹಾಮ ಹಾದು ಹೋದ. ನಾವು ಬೈಬಲ್ನಲ್ಲಿ ನೋಡ್ತೇವೆ, ಎಲ್ಲವೂ ಚೆನ್ನಾಗಿರುವಾಗ ಅಬ್ರಹಾಮ ಯಜ್ಞವೇದಿ ಕಟ್ಟಿಸುತ್ತಾನೆ, ಎಲ್ಲವೂ ಚೆನ್ನಾಗಿರುವಾಗ ಅಬ್ರಹಾಮನು ಪ್ರಾರ್ಥಿಸುತ್ತಾನೆ. ಆದರೆ ಅದೇನೋ ಯಾವಾಗ ಅಬ್ರಹಾಮನಿಗೆ ಕಷ್ಟ ಬಂತೋ, ಶ್ರಮೆ ಬಂತೋ, ಬರಗಾಲ ಬಂತೋ, ಕೇಳಿ ಫ್ರೆಂಡ್ಸ್, ಅಬ್ರಹಾಮನು ಪ್ರಾರ್ಥನೆ ಮಾಡುವುದನ್ನು ಬಿಟ್ಟು ಬಿಡುತ್ತಾನೆ, ದೇವರ ಕಡೆಗೆ ತಿರುಗುವುದನ್ನು ಬಿಟ್ಟು ಬಿಡುತ್ತಾನೆ. ದೇವರೇ, ಈ ಕಷ್ಟಕ್ಕೆ ಕಾರಣವೇನಾಗಿದೆ? ಈ ಬರಗಾಲಕ್ಕೆ ಕಾರಣವೇನಾಗಿದೆ? ಈ ಶ್ರಮೆಗೆ ಕಾರಣವೇನಾಗಿದೆ? ಈ ಶ್ರಮೆಯಲ್ಲಿ, ಈ ಕಷ್ಟದಲ್ಲಿ, ಈ ಬಾಧೆಯಲ್ಲಿ, ಈ ಬರಗಾಲದಲ್ಲಿ ನನಗೇನ್ ಮಾಡನುತಿ? ನನ್ನ ಮೇಲೆ ನನ್ನ ಕುಟುಂಬ ಆಧಾರವಾಗಿದೆ, ನನ್ನ ಮೇಲೆ ನನ್ನ ಸುತ್ತಲಿರುವ ಕೆಲಸದವರ ಬದುಕು ಆಧಾರವಾಗಿದೆ. ನೀರು ಎಲ್ಲಿಯೂ ದೊರಕುತ್ತಾ ಇಲ್ಲ, ಆಹಾರ ಬೆಳೆ ಎಲ್ಲೂ ಬೆಳೆಯುತ್ತಾ ಇಲ್ಲ, ಒಂದು ಹೊತ್ತು ಕಳೆಯುವುದು ಕಷ್ಟವಾಗ್ತಿದೆ. ನಮ್ಮನ್ನು ಏನ್ ಮಾಡನುತಿ? ನೀನೇ ತಾನೇ ನನ್ನ ಬಂಧು ಬಳಗದಿಂದ, ನನ್ನ ಸ್ವದೇಶದಿಂದ, ತಂದೆ ಮನೆಯಿಂದ ಬಿಟ್ಟು ಬಾ ಅಂದೆ. ನಿನ್ನ ಮಾತನ್ನು ಕೇಳಿ ಸಮಸ್ತವನ್ನು ಬಿಟ್ಟು ನಾನು ಬಂದೆ. ಈಗ ಕಷ್ಟಕ್ಕೆ ಗುರಿಯಾಗಿದ್ದೇನೆ, ಈಗ ನನಗೇನ್ ಮಾಡನುತಿ ಎಂದು ಅಬ್ರಹಾಮ ಪ್ರಾರ್ಥಿಸಿದರೆ ಚೆನ್ನಾಗಿರ್ತಾ ಇತ್ತು.
ಈ ದಿನ ನಮ್ಮ ಮಧ್ಯೆ ಯಾರಾದ್ರೂ ಇದ್ದೀರಾ? ಯಾವ ದಾರಿ ನನಗೆ ತೋಚುತ್ತಾ ಇಲ್ಲ, ಏನ್ ಮಾಡಬೇಕೆಂದು ಅರ್ಥವಾಗ್ತಾ ಇಲ್ಲ. ಒಂದು ಕಡೆ ಉದ್ಯೋಗದ ಸಮಸ್ಯೆ, ಇನ್ನೊಂದು ಕಡೆ ಅನಾರೋಗ್ಯದ ಸಮಸ್ಯೆ, ಮತ್ತೊಂದು ಕಡೆ ಮಕ್ಕಳ ಕುಟುಂಬದಲ್ಲಿನ ಸಮಸ್ಯೆ, ವ್ಯಾಪಾರದಲ್ಲಿನ ಸಮಸ್ಯೆ, ಬಂಧುಗಳ ಮಧ್ಯೆ ಸಮಸ್ಯೆ, ಪಾರ್ಟ್ನರ್ಗಳೊಂದಿಗೆ ಸಮಸ್ಯೆ, ಹೆಂಡತಿಯೊಂದಿಗೆ ಸಮಸ್ಯೆ, ಮಕ್ಕಳೊಂದಿಗೆ ಸಮಸ್ಯೆ, ಅಣ್ಣನೊಂದಿಗೆ ಸಮಸ್ಯೆ, ತಮ್ಮನೊಂದಿಗೆ ಸಮಸ್ಯೆ, ಅಕ್ಕಳೊಂದಿಗೆ ಸಮಸ್ಯೆ, ತಂಗಿಯೊಂದಿಗೆ ಸಮಸ್ಯೆ, ತಂದೆಯೊಂದಿಗೆ ಸಮಸ್ಯೆ, ತಾಯಿಯೊಂದಿಗೆ ಸಮಸ್ಯೆ. ಏನ್ ಮಾಡಬೇಕು? ಎಲ್ಲಾ ಸಮಸ್ಯೆಯಲ್ಲಿ ನನಗೇನ್ ಮಾಡನುತ್ತಿ ದೇವರೇ? ಈ ಸಮಸ್ಯೆಗಳಿಂದ ನನ್ನನ್ನು ಹೇಗೆ ಬಿಡಿಸುತ್ತಿ ಪ್ರಭುವೇ? ನಿಮ್ಮ ಪಕ್ಕದಲ್ಲಿ ಕೂತ್ಕೊಳ್ಳುವ ಸಹೋದ್ಯೋಗಿಯೊಂದಿಗೆ ನಿಮಗೆ ಸಮಸ್ಯೆ ಇದೆ, ನಿಮ್ಮ ಮೇಲಿರುವ ಬಾಸ್ನೊಂದಿಗೆ ಸಮಸ್ಯೆ ಇದೆ, ನಿಮ್ಮ ಕೆಳಗಿರುವವರೊಂದಿಗೆ ಸಮಸ್ಯೆ ಇದೆ. ಎಲ್ಲಾ ಸಮಸ್ಯೆಯಲ್ಲಿ ನನಗೇನ್ ಮಾಡನುತ್ತಿ ಪ್ರಭುವೇ? ನಿಮ್ಮ ರೂಮ್ಮೇಟ್ಸ್ ಜೊತೆ ಸಮಸ್ಯೆ, ಕ್ಲಾಸ್ಮೇಟ್ಸ್ ಜೊತೆಗೆ ಸಮಸ್ಯೆ, ನಿಮ್ಮ ಸ್ಕೂಲ್ ಕಾಲೇಜಿನಲ್ಲಿ ಪಾಠ ಮಾಡುವಂತಹ ಟೀಚರ್ ಲೆಕ್ಚರರ್ ಜೊತೆಗೆ ನಿಮಗೆ ಸಮಸ್ಯೆ. ನಮಗೇನ್ ಮಾಡನುತಿ ಪ್ರಭುವೇ ಎಂದು ಈ ಸಮಸ್ಯೆಗಳ ಮಧ್ಯೆ ದೇವರ ಬಳಿಗೆ ಬರುವುದಾದರೆ ಉತ್ತರ ದೊರಕುತ್ತದೆ. ಏನ್ ಮಾಡಬೇಕೆಂದು ಪರಮ ತಂದೆ ಹೇಳ್ತಾರೆ. ಒಮ್ಮೆ ಒಬ್ಬ ಮಗನು ಬಹಳ ಮನಸ್ಸಲ್ಲಿ ಕೊರಗುತ್ತಾ ಇದ್ದನು. ಯಾವಾಗಲೂ ಸಂತೋಷವಾಗಿರುವ ಮಗನು ಆ ದಿನ ಬಹಳ ಚಿಂತೆಯಿಂದ ತಿರುಗಾಡ್ತಾ ಇದ್ದನು. ಹಾಗೆ ಚಿಂತಿಸುತ್ತಾ ತಿರುಗಾಡುವ ಮಗನನ್ನು ತಂದೆ ಗುರುತಿಸಿ ಕೊನೆಗೆ ಒಂದು ದಿನ ಆ ಮಗನನ್ನು ಕರೆದಾಗ ಮಗ ತಂದೆ ಬಳಿಗೆ ಬರ್ತಾನೆ. ಅಪ್ಪ, ನಿನಗೊಂದು ವಿಷಯ ಹೇಳಬೇಕಿತ್ತು. ಹೇಳಪ್ಪ ಅನ್ನುತ್ತಾನೆ. ನಾನೊಂದು ಸಮಸ್ಯೆ ಎದುರಿಸ್ತಾ ಇದ್ದೇನೆ. ಯಾವ ಸಮಸ್ಯೆ ಗೊತ್ತಪ್ಪ? ಕಾಲೇಜ್ ಫೀಸ್ ಕಟ್ಟಲು ಹಣ ಕೊಟ್ಟಿಯಲ್ಲ ನೀನು? ಹೌದು ಕೊಟ್ಟೆ, ಐದು ಸಾವಿರ ರೂಪಾಯಿ ಕೊಟ್ಟೆ. ಏನ್ ಮಾಡಿದೆ ಅಂದ. ಐದು ಸಾವಿರ ರೂಪಾಯಿ ತೆಗೆದುಕೊಂಡು ಫೀಸ್ ಕಟ್ಟುವುದಕ್ಕಾಗಿ ಹೋದೆ. ಹೋಗುವಾಗ ನನ್ನ ಫ್ರೆಂಡ್ ಬಂದು ನನಗೆ ಹೇಳ್ತಾನೆ, ಇನ್ನೂ ಫಿಫ್ಟೀನ್ ಡೇಸ್ ಇದೆ ಕಾಲೇಜ್ ಫೀಸ್ ಕಟ್ಟುವುದಕ್ಕಾಗಿ, ನನಗೆ ಬಹಳ ಸಮಸ್ಯೆ ಬಂದಿದೆ ಕಣೋ, ಐದು ಸಾವಿರ ನನಗೆ ಕೊಡು ಅಂದ. ನಿನ್ನ ಫೀಸ್ ಕಟ್ಟುವ ಟೈಮ್ ಒಳಗಡೆ ನಾನು ಕೊಡ್ತೇನೆ, ಒಂದು ವಾರದೊಳಗೆ ಕೊಡ್ತೇನೆ ಅಂದ. ಆ ದುಡ್ಡು ನನ್ನ ಫ್ರೆಂಡಿಗೆ ಕೊಟ್ಟೆ. ಒನ್ ವೀಕ್ ಆಯಿತು, ಟೂ ವೀಕ್ಸ್ ಆಯಿತು, ತಿರುಗಿ ದುಡ್ಡು ಕೊಡಲಿಲ್ಲ. ಹಾಗಾಗಿ ಅಪ್ಪ, ನೀನು ಕೊಟ್ಟ ದುಡ್ಡು ನಾನು ಕಾಲೇಜ್ ಫೀಸ್ ಕಟ್ಟಲಿಕ್ಕಾಗಲಿಲ್ಲ ಅಂದ. ಈಗ ತಡ ಮಾಡಿ ಕಟ್ಟಿದ್ರೆ ಪೆನಾಲ್ಟಿ ಕೂಡ ನಾವು ಕಟ್ಟಬೇಕಾಗ್ತದೆ ಅಂದ. ನನ್ನ ಫ್ರೆಂಡ್ಗೆ ಹೋಗಿ ಕೇಳಿದೆ, ನಾನು ಕೊಟ್ಟ ಹಣ ತಿರುಗಿ ನನಗೆ ಕೊಡು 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 ಎಂದು ಕೇಳಿದ್ರೆ, ನೀನೇನೋ ಮಹಾ, ಕೊಟ್ಟ ಐದು ಸಾವಿರಗೆ ನೂರು ಸಾರಿ ಕೇಳ್ತಾ ಇದ್ದಿ, ಕೊಡ್ತೇನೆ ಬಿಡು ಅಂದ. ಹಾಗೆ ಸುಮ್ಮನೆ ಹೇಳ್ತಿರುವಾಗ ಕೊನೆಗೆ ಮೊನ್ನೆ ಸೀರಿಯಸ್ ಆಗಿ ನಾನು ಅವನಿಗೆ ಕೇಳಿದೆ. ಅಂದಾಗ, ನೀನ್ ನನಗೆ ದುಡ್ಡೇ ಕೊಟ್ಟಿಲ್ಲ, ಯಾರಿಗ್ ಬೇಕಾದ್ರೂ ಹೇಳ್ಕೊ ಅಂದ. ಅದನ್ನು ಕೇಳಿ, ಅಪ್ಪ ನನ್ನ ಹತ್ರ ದುಡ್ಡು ತಕೊಂಡವನೇ ತಕೊಂಡಿಲ್ಲ ಎಂದು ಹೇಳಿ ಯಾರಿಗ್ ಬೇಕಾದ್ರೂ ಹೇಳ್ಕೊ ಅನ್ನುತ್ತಾನೆ. ನೀನ್ ಕೊಟ್ಟಿರುವ ಸಾಕ್ಷಿ ಏನಿದೆ ಅನ್ನುತ್ತಿದ್ದಾನೆ. ಅವನು ನನ್ನ ಹತ್ರ ದುಡ್ಡು ತೆಗೆದುಕೊಂಡಾಗ ನಾನು ಯಾವ ಸಾಕ್ಷಿ ಇಟ್ಕೊಳ್ಳಲಿಲ್ಲ, ಯಾವ ಪತ್ರ ಕೂಡ ನಾನು ಬರೆಸಿ ತೆಗೆದುಕೊಳ್ಳಲಿಲ್ಲ. ಅದನ್ನು ಆಧಾರ ಮಾಡಿಕೊಂಡು ನಾನು ಕಾಡಿಸ್ತಿದ್ದಾನೆ ಅಂದ. ಅವನೆಲ್ಲಿದ್ದಾನೆ? ಅವನ ತಾತ ಮನೆಯಲ್ಲಿದ್ದಾನೆ ಅಂದ. ಯಾವಾಗ ಬರ್ತಾನೆ? ಈಗಂತೂ ಬರೋದಿಲ್ಲಪ್ಪ ಅಂದ.
ಒಂದು ಕೆಲಸ ಮಾಡು, ನಾನು ಹೇಳಿದ ಹಾಗೆ ಮಾಡಂದ. ಒಂದು ಲೆಟರ್ ತೆಗೆದುಕೊಂಡ. ಆ ಲೆಟರ್ ತಕೊಂಡ. ಪ್ರಿಯನಾಗಿರುವಂತಹ ರಾಜೇಶ್, ನನ್ನಿಂದ ದುಡ್ಡು ತಕೊಂಡೆ ಹತ್ತು ಸಾವಿರ ರೂಪಾಯಿ, ಒಂದು ರೂಪಾಯಿ ಕೂಡ ನನಗೆ ತಿರುಗಿ ಕೊಡಲಿಲ್ಲ. ಎರಡು ದಿನ ಸಮಯ ಕೊಡ್ತೇನೆ, ನನ್ನ ಹತ್ತು ಸಾವಿರ ತಿರುಗಿ ಕೊಟ್ಟರೆ ಒಳ್ಳೆಯದು, ಇಲ್ಲದಿದ್ದರೆ ನಾನು ಪೊಲೀಸ್ ಸ್ಟೇಷನ್ಗೆ ಹೋಗಿ ನಿನ್ನ ಮೇಲೆ ಚೀಟಿಂಗ್ ಕೇಸ್ ಹಾಕ್ತೇನೆ. ಎರಡು ದಿನಗಳಲ್ಲೇ ನನ್ನ ದುಡ್ಡು ಕೊಡಬೇಕು. ಇಂತಿ ನಿನ್ನ ಸ್ನೇಹಿತ ಎಂದು ತನ್ನ ಹೆಸರು ಬರೆದು ಆ ಪತ್ರ ಕಳಿಸುತ್ತಾನೆ. ಆ ಪತ್ರ ತನ್ನ ತಾತನೊಂದಿಗಿರುವಂತಹ ಆ ಫ್ರೆಂಡ್ಗೆ ತಲುಪುತ್ತದೆ. ಆ ಪತ್ರದಲ್ಲೇನಿತ್ತು? ಪ್ರಿಯ ರಾಜೇಶ್, ನಾನು ನಿನಗೆ ಹತ್ತು ಸಾವಿರ ರೂಪಾಯಿ ಕೊಟ್ಟೆ, ಎರಡು ದಿನದಲ್ಲಿ ತಿರುಗಿ ಕೊಡದಿದ್ದರೆ ಚೀಟಿಂಗ್ ಕೇಸ್ ಮಾಡ್ತೇನೆ. ಇದೇನು ಹತ್ತು ಸಾವಿರ ಅವನೆಲ್ಲಿ ಕೊಟ್ಟ, ಯಾಕೆ ಹೀಗೆ ಮಾತು ಬದಲಾಯಿಸ್ತಿದ್ದಾನೆ ಎಂದು ಯೋಚಿಸಿ ತಕ್ಷಣವೇ ಅವನು ತಿರುಗಿ ಪತ್ರ ಬರೆಯುತ್ತಾನೆ. ನನ್ನ ಪ್ರಿಯನಾದ ಆ ಪೀಟರ್, ನಿನ್ನ ಬಳಿಯಿಂದ ನಾನು ಹತ್ತು ಸಾವಿರ ರೂಪಾಯಿ ತೆಗೆದುಕೊಳ್ಳಲಿಲ್ಲ, ನಾನು ತೆಗೆದುಕೊಂಡದ್ದು ಐದು ಸಾವಿರ ರೂಪಾಯಿ ಮಾತ್ರವೇ. ನೀನು ತಪ್ಪು ಮಾಡ್ತಾ ಇದ್ದಿ, ತಪ್ಪು ಮಾಡಿ ಹತ್ತು ಸಾವಿರ ಎಂದು ಹೇಳ್ತಾ ಇದ್ದಿ. ಈ ವಿಷಯವನ್ನು ಗಮನಿಸು. ನಾನು ತಿರುಗಿ ಊರಿಗೆ ಬಂದ ನಂತರ ನಿನ್ನಿಂದ ತೆಗೆದುಕೊಂಡ ಐದು ಸಾವಿರ ರೂಪಾಯಿ ಕೊಡ್ತೇನೆ ಎಂದು ತಿರುಗಿ ಪತ್ರ ಬರೆದ. ಆ ಪತ್ರ ಇವನಿಗೆ ಸೇರಿತು. ಆ ಪತ್ರ ತಂದೆ ನೋಡ್ತಾನೆ, ಮಗನನ್ನು ಕರೆಯುತ್ತಾನೆ. ನೋಡು ಮಗನೇ, ನಿನ್ನ ಫ್ರೆಂಡ್ ಯಾಕೆ ಅಷ್ಟು ನಿನ್ನ ಮೇಲೆ ಜೋರು ಮಾಡ್ತಿದ್ದಾನೆ? ನೀನು ನನಗೆ ದುಡ್ಡೇ ಕೊಟ್ಟಿಲ್ಲ ಎಂಬುದಾಗಿ ಯಾಕೆ ನಿನ್ನ ಮೇಲೆ ಅಷ್ಟು ಜೋರು ಮಾಡಿದ ಆ ನಿನ್ನ ಫ್ರೆಂಡು? ಯಾಕೆಂದರೆ ಅಪ್ಪ, ನನ್ನ ಹತ್ರ ಯಾವ ಸಾಕ್ಷಿ ಇರಲಿಲ್ಲ ಅಂದ. ಇಲ್ಲಿದೆ ನೋಡು ಮಗನೇ ಸಾಕ್ಷಿ, ಅವನೇ ಸ್ವತಃ ಬರೆದು ಕೊಟ್ಟಿದ್ದಾನೆ. ನಾನು ಕೊಡಬೇಕಾದದ್ದು ಹತ್ತು ಸಾವಿರ ರೂಪಾಯಿ ಅಲ್ಲ, ಐದು ಸಾವಿರ ರೂಪಾಯಿ ಎಂದು ಬರೆದು ಕಳಿಸಿದ್ದಾನೆ. ಈ ಪತ್ರವನ್ನು ತೆಗೆದುಕೊಂಡು ಪೊಲೀಸ್ ಸ್ಟೇಷನ್ನಲ್ಲಿ ನಾನು ಹೇಳಿದ್ದೇನೆ ಎಂದು ಹೇಳಿ ಕಂಪ್ಲೇಂಟ್ ಕೊಡು. ನೆಕ್ಸ್ಟ್ ಡೇ ತಾತ ಮೊಮ್ಮಗ ಆ ಊರಿಗೆ ಬರುತ್ತಾರೆ. ಪೊಲೀಸ್ ಅವರು ಅವರನ್ನು ಹಿಡಿದು ತರ್ತಾರೆ. ಐದು ಸಾವಿರ ರೂಪಾಯಿ ಪೆನಾಲ್ಟಿ ಸಹಿತವಾಗಿ ಆ ಹುಡುಗನಿಂದ ಪೊಲೀಸರು ದುಡ್ಡು ಕೊಡಿಸುತ್ತಾರೆ. ದಯವಿಟ್ಟು ಕೇಳಿ ಪ್ರಿಯರೇ, ಯಾಕೆ ಈ ವಿಷಯ ಹೇಳ್ತಿದ್ದೇನೆ ಗೊತ್ತಾ? ಆ ಮಗನು ತೀರಲಾರದ ಸಮಸ್ಯೆ ತಾನು ಹಾದು ಹೋಗುತ್ತಿರುವಾಗ ಆ ಸಮಸ್ಯೆಯನ್ನು ತೀರಿಸಬಲ್ಲಂತಹ ಬುದ್ಧಿಯುಳ್ಳ ತನ್ನ ತಂದೆಗೆ ತನ್ನ ತಂದೆಗೆ ಆ ಸಮಸ್ಯೆ ಹೇಳ್ಕೊಂಡ. ಬಹಳ ಕಡಿಮೆ ಸಮಯದಲ್ಲಿ ಆ ಮಗನ ಸಮಸ್ಯೆ ಆ ತಂದೆ ಪರಿಹರಿಸುತ್ತಾನೆ. ನಿಮಗೊಂದು ವಿಷಯ ಹೇಳಲು, ನೀವು ನಾನು ಸೇವಿಸುವಂತಹ ದೇವರು ಮಹಾ ಜ್ಞಾನವುಳ್ಳವನಾಗಿದ್ದಾನೆ. ನಿಮಗಿರುವ ಸಮಸ್ಯೆಯನ್ನು, ನಿಮಗಿರುವ ಕಷ್ಟವನ್ನು ಕ್ಷಣ ಮಾತ್ರದಲ್ಲಿ ತೀರಿಸುವ ಸಾಮರ್ಥ್ಯವುಳ್ಳ ದೇವರಾಗಿದ್ದಾರೆ. ಸಮಸ್ಯೆ ದೇವರಲ್ಲಿ ಇಲ್ಲ, ಸಮಸ್ಯೆ ನಮ್ಮೊಳಗಿದೆ. ಯಾವುದು ಆ ಸಮಸ್ಯೆವೆಂದರೆ, ನಿಮಗೆ ಸಮಸ್ಯೆ ಬಂದಾಗ ದೇವರೊಂದಿಗೆ ಹೇಳದೇ ಇರುವಂಥದ್ದು ನಿಮ್ಮ ಸಮಸ್ಯೆಯಾಗಿದೆ. ನಿಮಗೆ ಕಷ್ಟ ಬಂದಾಗ, ನಿಮಗೆ ಬಾಧೆ ಬಂದಾಗ, ನಿಮ್ಮ ಕಣ್ಮುಂದೆಯೇ ಪರಿಸ್ಥಿತಿಗಳೆಲ್ಲ ತಲೆ ಕೆಳಗಾಗುತ್ತಿರುವಾಗ, ದಾರು ಮಾರಾಗುತ್ತಿರುವಾಗ ದೇವರ ಬಳಿಗೆ ಬಂದು, ಏಸಯ್ಯ, ಏನಿದು ನನ್ನ ಪರಿಸ್ಥಿತಿ ಹೀಗಾಗ್ತಿದೆ? ಊರಿಗೆಲ್ಲ ಹೇಳ್ಕೊಳ್ತೀರಿ, ಆಪ್ತರಿಗೆ ಹೇಳ್ಕೊಳ್ತೀರಿ, ಬಂಧುಗಳಿಗೆ ಹೇಳ್ಕೊಳ್ತೀರಿ, ಸ್ನೇಹಿತರಿಗೆಲ್ಲ ಹೇಳ್ಕೊಳ್ತೀರಿ, ಅಕ್ಕ ತಂಗಿಯಂದಿರಿಗೆ ಹೇಳ್ಕೊಳ್ತೀರಿ, ಎಲ್ಲರಿಗೂ ಹೇಳ್ಕೊಳ್ತೀರಿ, ಕಣ್ಣೀರಿಡುತ್ತೀರಿ. ಆದರೆ ಅವುಗಳನ್ನೆಲ್ಲ ತೀರಿಸಬಲ್ಲಂತಹ ದೇವರ ಬಳಿಗೆ ಬರುವುದಿಲ್ವಲ್ಲ? ನಿಮ್ಮ ಸಮಸ್ಯೆಗೆ ಉತ್ತರ ಕೊಡುವಂತಹ ದೇವರಿಗೆ ಮೊರೆ ಇಡುವುದಿಲ್ವಲ್ಲವೇ? ಸಮಸ್ಯೆ ಹೇಳಿಕೊಳ್ಳುವುದಿಲ್ವಲ್ಲವೇ? ಅದು ನಿಮಗಿರುವ ಸಮಸ್ಯೆ. ಅಬ್ರಹಾಮನು ಇರುವ ಪ್ರಾಂತ್ಯದಲ್ಲಿ ಬರಗಾಲ ಬಂದಿತು. ಯಾವತ್ತೂ ಕಾಣದಿರುವಂತಹ, ಯಾವತ್ತೂ ಎದುರಿಸಲಾರದಂತಹ ಪರಿಸ್ಥಿತಿಯಿಂದ ಅಬ್ರಹಾಮ ಎದುರಿಸಬೇಕಾಯಿತು. ಇದ್ದಾರಾ ನಮ್ಮ ಮಧ್ಯ? ಯಾವತ್ತೂ ಕಾಣದಂತಹ, ಯಾವತ್ತೂ ಎದುರಿಸಲಾರದಂತಹ ಸಮಸ್ಯೆ ನಮ್ಮಲ್ಲಿ ಯಾರಾದರೂ ಎದುರಿಸ್ತಾ ಇದ್ದೀರಾ? ಅಂತಹ ಸಮಸ್ಯೆ ನೀವು ಹಾದು ಹೋಗುವಾಗ ಏನ್ ಮಾಡಬೇಕು ಗೊತ್ತಾ? ಯಾವುದೇ ಸಮಸ್ಯೆಯಾಗಲಿ ಪರಿಷ್ಕರಿಸಬಲ್ಲಂತಹ, ಸಮಾಧಾನ ಕೊಡಬಲ್ಲಂತಹ ದೇವರ ಬಳಿಗೆ ಬಂದು ನಿಮ್ಮ ಸಮಸ್ಯೆ ಹೇಳ್ಕೊಂಡ್ರೆ ಎಷ್ಟು ಚೆನ್ನಾಗಿರುತ್ತೆ. ಆ ಮಗನು ತನ್ನ ತಂದೆಗೆ ತನಗಿರುವಂತಹ ಸಮಸ್ಯೆ ಹೇಳಿಕೊಳ್ಳಲಾರದೆ ತಿರುಗಾಡಿದ ಕಾಲವೆಲ್ಲ ಬಹಳ ಕೊರಗುತ್ತಾ ಇದ್ದನು, ಚಿಂತೆಯಿಂದ ತಿರುಗಾಡ್ತಿದ್ದನು, ಡಿಪ್ರೆಷನ್ನಲ್ಲಿದ್ದ, ಡಿಸಪಾಯಿಂಟ್ಮೆಂಟ್ನಲ್ಲಿದ್ದ, ಡಿಸ್ಕರೇಜ್ಮೆಂಟ್ನಲ್ಲಿದ್ದ, ತನ್ನ ಮನಸ್ಸಿನೊಳಗೆ ಕೊರಗಿದ, ಬಹಳ ಗಾಬರಿಗೊಂಡಿದ್ದ, ಬಹಳ ಗಲಿಬಿಲಿಗೊಳಗಾಗಿದ್ದ. ಎಲ್ಲಿಯವರೆಗೂ ತನ್ನ ತಂದೆಯೊಂದಿಗೆ ಹೇಳಿಕೊಳ್ಳದೇ ಇರುವಾಗ, ಆ ತಂದೆಗೆ ಹೇಳಿಕೊಂಡ ನಂತರ ಆ ತಂದೆ ಹೇಳ್ತಾನೆ, ನೀನು ಭಯಪಡುವ ಅಗತ್ಯವಿಲ್ಲ, ನಿನ್ನ ಸಮಸ್ಯೆ ನಾನು ಪರಿಷ್ಕರಿಸುತ್ತೇನೆ. ಕ್ಷಣ ಮಾತ್ರದಲ್ಲಿ ಅದಕ್ಕೆ ತಕ್ಕ ಪರಿಷ್ಕಾರ ಕೊಡುತ್ತಾನೆ. ಅವನಿಗಿಂತಲೂ ಶ್ರೇಷ್ಠನಾದ ದೇವರೊಬ್ಬನಿದ್ದಾನೆ, ಆತನೇ ನಾನು ಪ್ರಕಟಿಸುವಂತಹ ಯೇಸು ಕ್ರಿಸ್ತನು. ಆತನನ್ನು ನೀವು ನಂಬುವುದಾದರೆ, ಆತನ ಬಳಿಗೆ ಬಂದು ನಿಮಗಿರುವಂತಹ ಗೋಳನ್ನು, ದುಃಖವನ್ನು ಹೇಳಿಕೊಳ್ಳುವುದಾದರೆ ಸಮಾಧಾನ ಕೊಡುತ್ತಾರೆ. ಆದರೆ ಅಬ್ರಹಾಮನು ಇಲ್ಲಿಯೇ ಫೇಲಾದನು. ಎಲ್ಲವೂ ಚೆನ್ನಾಗಿರುವಾಗ ಯಜ್ಞವೇದಿ ಕಟ್ಟುತ್ತಾನೆ, ಪ್ರಾರ್ಥನೆ ಮಾಡುತ್ತಾನೆ. ಆದರೆ ಏನಾಯ್ತೋ ಗೊತ್ತಿಲ್ಲ, ಬರಗಾಲ ಬಂದಾಗ ಪ್ರಾರ್ಥನೆ ಮಾಡಲಿಲ್ಲ, ಶ್ರಮೆ ಬಂದಾಗ ದೇವರನ್ನು ಬೇಡಿಕೊಳ್ಳಲಿಲ್ಲ. ತನ್ನ ಸುತ್ತಲೂ ಪರಿಸ್ಥಿತಿ ಅಲ್ಲಕಲ್ಲೋಲವಾಗುತ್ತಾ ಇರುವಾಗ ದೇವರೇ ನನಗೇನ್ ಮಾಡನುತಿ ಎಂದು ಹೇಳಿ ದೇವರ ಪಾದವನ್ನು ಹಿಡ್ಕೊಳ್ಳಲಿಲ್ಲ. ಫಲಿತವಾಗಿ ಏನಾಯ್ತು? ತಪ್ಪು ಹೆಜ್ಜೆ ಹಾಕ್ತಾನೆ. ಫಲಿತವಾಗಿ ಏನಾಯ್ತು? ತಪ್ಪು ನಿರ್ಣಯ ತಕ್ಕೊಳ್ತಾನೆ. ಫಲಿತವಾಗಿ ಏನಾಯ್ತು? ತಲೆ ಕೆಳಗಾಯ್ತು ಅವನ ಕುಟುಂಬ ವ್ಯವಸ್ಥೆ. ನಮ್ಮಲ್ಲಿ ಯಾರಾದರೂ ಅಬ್ರಹಾಮನ ಹಾಗೆ ಕಷ್ಟವನ್ನು, ಶ್ರಮೆಯನ್ನು ಹಾದು ಹೋಗುತ್ತಿರುವಾಗ ದಯವಿಟ್ಟು ಮೌನವಾಗಿ ಇರಬೇಡಿರಿ. ಆ ದಿನ ಅಬ್ರಹಾಮನು ದೇವರಿಗೆ ಹೇಳಬೇಕಿತ್ತು, ದೇವರಿಗೆ ಹೇಳಿಕೊಳ್ಳಬೇಕಿತ್ತು, ದೇವರೇ ನನಗೇನ್ ಮಾಡನುತಿ, ಈ ಶ್ರಮೆಯಲ್ಲಿ, ಈ ಕಷ್ಟದಲ್ಲಿ ನನಗೇನ್ ಮಾಡನುತಿ, ಹೇಗೆ ಈ ಶ್ರಮೆಯನ್ನು, ಈ ಕಷ್ಟವನ್ನು, ಬರಗಾಲವನ್ನು ಎದುರಿಸಬೇಕನುತಿ ಎಂದು ದೇವರಿಗೆ ಪ್ರಾರ್ಥಿಸಿದ್ದೇ ಆದರೆ ಖಂಡಿತವಾಗಿ ದೇವರು ಉತ್ತರ ಕೊಡ್ತಾ ಇದ್ರು. ಪ್ರಾರ್ಥನೆ ಮಾಡಲಾರದೆ, ದೇವರನ್ನು ಸಂಪರ್ಕಿಸಲಾರದೆ ಅಬ್ರಹಾಮನು ದುಡುಕಿ ನಿರ್ಣಯ ತೆಗೆದುಕೊಳ್ಳುತ್ತಾನೆ, ದೇವರ ಪರ್ಮಿಷನ್ ಇರಲಾರದೆ.
ಪಾಪಿಷ್ಟ ದೇಶವಾಗಿರುವ ಐಗುಪ್ತ್ಯ ದೇಶದ ಕಡೆಗೆ ಪ್ರಯಾಣ ಮಾಡಿ ಹೋಗ್ತಾನೆ. ಫಲಿತವಾಗಿ ತನ್ನ ಕುಟುಂಬವನ್ನು ತಲೆ ಕೆಳಗಾಗಿ ಮಾಡಿಕೊಳ್ತಾನೆ. ಈ ದಿನ ನಮ್ಮ ಮಧ್ಯೆ ಯಾರೇ ಆಗಲಿ ತಪ್ಪು ಹೆಜ್ಜೆ ಹಾಕಬೇಡಿರೆಂದು, ದುಡುಕಿ ನಿರ್ಣಯ ತೆಗೆದುಕೊಳ್ಳಬಾರದೆಂದು, ನೀವು ಯಾವ ಕಷ್ಟ ಶ್ರಮೆಯನ್ನು ಹಾದು ಹೋಗ್ತಾ ಇದ್ದೀರೋ ಅವುಗಳಿಂದ ಬಿಡಿಸುವಂತಹ ದೇವರು ಇದ್ದಾರೆಂದು, ಆತನೇ ನಾನು ಪ್ರಕಟಿಸುವ ಕರ್ತನಾದ ಯೇಸು ಕ್ರಿಸ್ತನೆಂದು ನೀವು ಗುರುತಿಸಿ, ಗಮನಿಸಿ, ಗ್ರಹಿಸಿ ಈ ದಿನ ನಿಮ್ಮ ಬಾಯಿ ತೆರೆದು ಆ ಯೇಸುವಿಗೆ ನೀವು ಪ್ರಾರ್ಥಿಸುವುದಾದರೆ ಆ ಯೇಸು ನಿಮ್ಮ ಜೀವಿತದಲ್ಲಿ ಅದ್ಭುತ ಮಾಡ್ತಾರೆ, ಸಮಾಧಾನ ಕೊಡ್ತಾರೆ. ಮೊದಲನೇದಾಗಿ ನಿನಗೆ ಬೇಕಾದದ್ದು ವರಗಳಲ್ಲ, ವರ ಕೊಡುವಂತಹ ದೇವರು. ಆ ದೇವರಿಗೆ ದರ್ಶಿಸುತ್ತೀರಾ? ಆ ದೇವರ ಸನ್ನಿಧಿಯಲ್ಲಿ ಮೊಳಕಾಲೂರುತ್ತೀರಾ? ಆ ದೇವರಿಗೆ ಪ್ರಾರ್ಥಿಸುತ್ತೀರಾ? ಮಹಾಪರಿಶುದ್ಧನಾದ ಪ್ರೀತಿಯುಳ್ಳ ತಂದೆಯೇ, ನಮ್ಮ ವೈಯಕ್ತಿಕ ಜೀವಿತದಲ್ಲಿ ಯಜ್ಞವೇದಿ ನಿರ್ಮಿಸಿಕೊಳ್ಳುವ ಅನುಭವ ನಮಗಿರಬೇಕು. ವಿಶ್ವಾಸದ ಕುರಿತಾಗಿ ನಮಗಿರುವ ನಂಬಿಕೆಯ ಕುರಿತಾಗಿ ಯಾವ ಮುಲಾಜಿಲ್ಲದೆ ಧೈರ್ಯದಿಂದ ನಮ್ಮ ನಂಬಿಕೆ ಕುರಿತಾಗಿ ಮಾತಾಡುವಂತಹ ಸಾಕ್ಷಿಯು ನಾವು ಹೊಂದಿರಬೇಕು. ಪ್ರಾರ್ಥನೆಯ ಜೀವಿತದ ಮೂಲಕ ಮೇಲಿಂದ ಮೇಲೆ ವೈಯಕ್ತಿಕವಾಗಿ ನಮ್ಮನ್ನು ನಾವು ಅರ್ಪಿಸುವ ಯಜ್ಞವೇದಿ ನಿರ್ಮಿಸಿಕೊಳ್ಳಬೇಕು. ಪ್ರತಿ ಮನೆಯಲ್ಲಿ ಒಂದು ಯಜ್ಞವೇದಿ ಇರಬೇಕು, ಪ್ರಾರ್ಥನೆ ಸಮಯವಿರಬೇಕು. ಪ್ರತಿ ವ್ಯಕ್ತಿಯ ಜೀವಿತದಲ್ಲಿ ಪ್ರಾರ್ಥಿಸುವಂತಹ, ನಿನ್ನ ಸನ್ನಿಧಿಯಲ್ಲಿ ಮೊಳಕಾಲೂರುವಂತಹ ಸಮಯವನ್ನು ಪ್ರತ್ಯೇಕಿಸಿಕೊಳ್ಳಬೇಕು. ಅಂತಹ ಆತ್ಮೀಕತೆ ಈ ವಾಕ್ಯ ಕೇಳಿರುವ ಪ್ರತಿಯೊಬ್ಬರಿಗೆ, ಈ ಪ್ರಾರ್ಥನೆಯಲ್ಲಿ ಐಕ್ಯವಾಗಿರುವ ಪ್ರತಿಯೊಬ್ಬರಿಗೆ ಅನುಗ್ರಹಿಸಿರಿ ಎಂದು ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ತಂದೆಯೇ, ಆಮೇನ್.
ನಮ್ಮ ವಿಳಾಸ Calvary, post box number thirty, Kukatpally, Hyderabad seventy two.